ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತಲೇ ಹೇಳ್ಬೋದು. ನಟ ಜಗ್ಗೇಶ್ ಅವರಿಗೆ ನಿಜ ಆಗಿದ್ದು ಏನು, ಹಾಗೆ ಈ ಲೋಕ ತ್ಯಜಿಸಿದ್ದು ಹೇಗೆ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಕನ್ನಡ ಚಿತ್ರರಂಗ ಮಾತ್ರವಲ್ಲದೆ ಈಗ ಸಾವಿರ ಸಂಘ ಹಿಂದಿ, ತಮಿಳು, ತೆಲುಗು, ಮಲಯಾಳಂ ಎಲ್ಲ ಚಿತ್ರರಂಗದಲ್ಲೂ ಕೂಡ ನಡೀತಾ ಇದೆ. ಇದೇ ಇದೇ ಸಂದರ್ಭದಲ್ಲಿ ಹಿಂದಿಯಲ್ಲಿ ಖ್ಯಾತ ಹೆಸರು ಪಡೆದಂಥ ಜಗ್ಗೇಶ್ ಮುಕುಟಿ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರೋದು. ಇನ್ನು ಜಗ್ಗೇಶ್ ಮುಕುಟಿ ಅವರು ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಯಾಕೆಂದರೆ ಅವರಿಗೆ ಸ ತೀವ್ರ ಹೃದಯಘಾತವಾಗಿ ಐವತ್ತ ಏಳನೇ ವಯಸ್ಸಿನಲ್ಲಿ ಇದೀಗ ಕೊನೆ ಸೆಳೆದಿದ್ದಾರೆ. ಏನೋ ಬಹು ಅಂಗಾಂಗ ವೈಫಲ್ಯದಿಂದ ಬಳಲುತ್ತಿದ್ದಂಥ ಇವರು ಸದಾ ಒಂದು ವಾರಗಳಿಂದ ಕೂಡ ಹೆಚ್ಚಿನ ಚಿಕಿತ್ಸೆ ಪಡೆಯುತ್ತಿದ್ದರು ಅಂತ ಹೇಳಲಾಗುತ್ತೆ. ಸುಮಾರು ಆರು ತಿಂಗಳಿಂದ ಕೂಡ ಚಿತ್ರರಂಗ ದೂರ ಉಳಿದಿದ್ರು. ಏನೋ ಇವರು ಓಂ ಗಣೇಶ ಎಂಬ ಸೀರಿಯಲ್ ಕೂಡ ಮಾಡ್ತಿದ್ರು. ಅದರಲ್ಲಿ ತುಂಬಾ ಅತಿ ದೊಡ್ಡ ಪಾತ್ರವನ್ನು ಮಾಡಿ ಮೂರುವರೆ ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳನ್ನು ಮಾಡಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ, ವಯಸ್ಸಾದವರ ತನಕನೂ ಕೂಡ ಮನೆ ಮಾತಾಗಿದ್ದರು. ಏಕೆಂದರೆ ಅಲ್ಲಿ ಗಣಪತಿ ಪಾತ್ರವು ತುಂಬಾ ಅದ್ಭುತವಾಗಿ ನಮ್ಮ ಜಗ್ಗೇಶ್ ಮುಕುಟೆ ಅವರು ನಿಭಾಯಿಸಿದರು. ಇದೇ ಕಾರಣದಿಂದಾಗಿ ಅವರು ಭಾಳ ಮನೆ ಮಾತಾಗಿದ್ದರು. ಇಂಥ ಅದ್ಭುತವಾದ ಕಲಾವಿದ ಸದ್ಯ ಪತ್ನಿ ಮತ್ತು ಇಬ್ಬರನ್ನು ಬಿಟ್ಟು, ಮಕ್ಕಳನ್ನು ಬಿಟ್ಟು ಇಂದು ಅಗಲಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸೋಣ.